ಸೊ ಮಿಂಚಿನ ಹುಳು ಅನ್ನೋ, ಅಂದರೆ ಮಿಂಚಬೇಕು ಇಂಡಸ್ಟ್ರೀಲಿ ಅನ್ನೋ ಕಾರಣಕ್ಕೆ ಈ ಟೈಟಲ್ ಇಟ್ರ ಹೇಗೆ ಮೇಡಮ್?
ಹಂಗಲ್ಲ, ಅದು ಸ್ಟೋರಿಗೆ ರಿಲೇಟ್ ಆಗುತ್ತೆ ಅದು ಟೈಟಲ್ಲು. ಸೊ ಅಂದರೆ ಎಲ್ಲರಲ್ಲಿ ಒಂದು ಲೈಟ್ ಫೈರ್ ಇರುತ್ತಲ್ಲ, ಸೊ ಅದನ್ನು ಹೇಗೆ ತೋರಿಸ್ಬೋದು ಅಂತ ಅದಕ್ಕೆ ಟೈಟಲ್.
ಹ್ಞೂ ಮತ್ತು ವಂಶಿ ಅವರೇ, ನೀವು ಉಪೇಂದ್ರ ಫ್ಯಾನ? ಯಾಕಂದರೆ ನಿರ್ದೇಶನನೂ ನೀವೇ ಮಾಡ್ತಿದ್ದೀರಾ, ಆ್ಯಕ್ಟಿಂಗು ನೀವೇ ಮಾಡ್ತಿದ್ದೀರಾ, ಹೇಗೆ?
ಹಂಗೇನಿಲ್ಲ ಮೇಡಮ್, ಹಂಗೆ ನೋಡಿದ್ರೆ ಎಲ್ಲರೂ ಉಪೇಂದ್ರ ಫ್ಯಾನ್ ಆಗಿರ್ತಾರೆ ಅವ್ರ ಲೈಫಲ್ಲಿ. ಸೊ ಇನಿಷಿಯಲಿ ನಾನು ಡೈರೆಕ್ಷನ್ ಮಾಡಬೇಕಂತಲೇ ಬಂದಿದ್ದು.
ಹಾಂ
Twenty five age, mid twenties age ಗ್ಯಾಪಲ್ಲಿ ನಮಗೊಬ್ಬ ಫ್ರೆಶ್ ಆ್ಯಕ್ಟರ್ ಬೇಕಾಗಿತ್ತು, ಫ್ರೆಶ್ ಫೇಸ್ ಬೇಕಾಗಿತ್ತು.
ಹ್ಞೂ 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 ಹ್ಞೂ
ಆ್ಯಂಡ್ ಒಂದಷ್ಟು ಆಪ್ಷನ್ಸ್ ಹುಡುಕಿದಾಗ ಯಾರೂ ನಮ್ಮ ಕತೆಗೆ ಸೂಟ್ ಆಗೋಂಥವ್ರು ಸಿಗಲಿಲ್ಲ. Because ಇಡೀ ಕತೆ ಬಂದು ಕ್ಯಾರೆಕ್ಟರ್ ಡ್ರಿವನ್ ಫಿಲಿಮ್ ಇರೋದ್ರಿಂದ ಒಂದು ಫುಲ್ಲಿ ಕಮಿಟೆಡ್ ಆರ್ಟಿಸ್ಟ್ ಬೇಕಾಗಿತ್ತು.
ಹ್ಞೂ ಹ್ಞೂ
ಆ ಟೈಮಲ್ಲಿ ನೋಡ್ತಿರೋವಾಗ ನಮ್ಗೆ ಯಾರೂ ಸಿಗಲಿಲ್ಲ. ಒಂದು ಪಾಯಿಂಟಲ್ಲಿ ನಾನೇ ಮಾಡ್ತೀನಿ ಮೇಡಮ್ ಅಂತ ಅಪ್ರೋಚ್ ಆಗಿದ್ದು. ಆ್ಯಂಡ್ ಲಕ್ಕಿಲಿ ಮೇಡಮ್ ಒಪ್ಕೊಂಡ್ರು. ಸಾ ಅಷ್ಟೇ.
ಮೇಡಮ್ನ ಹೆಂಗೆ ಅಪ್ರೋಚ್ ಮಾಡಿದ್ರಿ? ನಿವೇದಿತಾ ಅವ್ರನ್ನ ಹೆಂಗೆ ಕಾಂಟ್ಯಾಕ್ಟ್ ಮಾಡಿದ್ರಿ ನೀವು?
ಅಂದರೆ ಮೇಡಮು ವೆಬ್ ಸೀರೀಸ್ ಸ್ಕ್ರಿಪ್ಟ್ಸ್ನ ನೋಡ್ತಿದ್ದೀನಿ ಅಂತ ಒಂದು ಪೋಸ್ಟ್ ಹಾಕಿದ್ರು.
ಹ್ಞೂ
ಆ್ಯಂಡ್ ಅದ್ರ ಥ್ರೂ ಮೇಡಮ್ನ ಕಾಂಟ್ಯಾಕ್ಟ್ ಮಾಡಿದೆ. Because ನನ್ನ ಹತ್ರ ಒಂದು ಎರಡು ಮೂರು ಐಡಿಯಾಸ್ ಇತ್ತು.
ಹ್ಞೂ
ಐಡಿಯಾಸ್ ವೆಬ್ ಸೀರೀಸ್ ಒಂದು ಡಿಸ್ಕಸ್ ಮಾಡಿದ್ರಿ, ತುಂಬ ಚೆನ್ನಾಗಿ ಮೂಡ್ ಬಂದಿತ್ತು. Almost one one and half year journey ಇತ್ತು. ಅದಾದಮೇಲೆ ಸಮ ವೆಬ್ ಸೀರೀಸು ಪ್ರಾಡಕ್ಟಾಗಿ ಕನ್ವರ್ಟ್ ಆಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಟೈಮಲ್ಲಿದ್ದಾಗ ನನ್ನ ಹತ್ರ ಫಿಲಿಮ್ ಸ್ಕ್ರಿಪ್ಟ್ ಒಂದಿತ್ತು, ಕೇಳ್ತೀರಾ ಮೇಡಮ್ ಅಂತ ಅಪ್ರೋಚ್ ಆದಾಗ ಸಿನಿಮಾ ಕತೆ ಕೇಳಿದ್ರು, ಇಷ್ಟ ಆಯಿತು.
ಹ್ಞೂ ಹ್ಞೂ.